ಎಲ್ಲಿ ನೋಡಿದ್ರೂ ಸಾಹಸ ಸಿಂಹ ವಿಷ್ಣುವರ್ಧನ್ ಭಾವಚಿತ್ರವಿರುವ ಕೆಂಪು ಹಳದಿ ಬಾವುಟ, ನಮ್ಗೆ ನ್ಯಾಯ ಬೇಕು, ಪುಣ್ಯಭೂಮಿ ನಮ್ಮ ಹಕ್ಕು ಅನ್ನೋ ಘೋಷಣೆ, ಆಕ್ರೋಶದ ಕಿಚ್ಚು ಸಾರುತ್ತಿರೋ ಭಿತ್ತಿ ಪತ್ರಗಳು. ಇಂಥ ತೀವ್ರ ಪ್ರತಿಭಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರಿನ ಫ್ರೀಡಂ ಪಾರ್ಕ್. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಸ್ಮಾರಕವನ್ನ ತೆರವು ಮಾಡಲಾಗ್ತಿದೆ ಅನ್ನೋದು ಈಗ ವಿಷ್ಣುದಾದ ಅಭಿಮಾನಿಗಳ ಕಿಚ್ಚಿಗೆ ಕಾರಣವಾಗಿದೆ. ಅಭಿಮಾನ್ ಸ್ಟುಡಿಯೋದಲ್ಲೇ ಯಜಮಾನ ವಿಷ್ಣುವರ್ಧನ್ ಅವರನ್ನ ಅಂತ್ಯ ಸಂಸ್ಕಾರ ಮಾಡಿತ್ತು. ಅಲ್ಲಿ ಚಿಕ್ಕದೊಂದು ಸಮಾಧಿ ಕೂಡ ಮಾಡಲಾಗಿತ್ತು. ಇದೇ ಜಾಗದಲ್ಲೇ ವಿಷ್ಣು ಸ್ಮಾರಕ ಮಾಡಬೇಕು ಅನ್ನೋದು ಹಲವು ವರ್ಷಗಳಿಂದಲೂ ಅಭಿಮಾನಿಗಳ ಒತ್ತಾಯ. ಆದ್ರೆ ಈ ನಡುವೆ ಬಾಲಣ್ಣ ಅವರ ಮೊಮ್ಮಕ್ಕಳು ವಿಷ್ಣು ಸಮಾಧಿಯನ್ನ ಎತ್ತಂಗಡಿ ಮಾಡಲು ಮುಂದಾಗಿದ್ದಾರಂತೆ. ಅಲ್ಲದೆ ಅಭಿಮಾನಿಗಳಿಗೆ ಸಮಾಧಿ ಸ್ಥಳಕ್ಕೂ ಹೋಗಲು ಅವಕಾಶವನ್ನ ಕೊಡ್ತಿಲ್ವಂತೆ. ಇದರಿಂದಾಗಿ ಕೆರಳಿ ಕೆಂಡವಾಗಿರೋ ಸಾಹಸ ಸಿಂಹನ ಅಭಿಮಾನಿಗಳು ಅಭಿಮಾನ್ ಸ್ಟುಡಿಯೋದಲ್ಲೇ ವಿಷ್ಣು ಸ್ಮಾರಕ ನಿರ್ಮಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ಕೊಂಡ ಜಾಗದಲ್ಲಿಯೇ ಅವರ ಪುಣ್ಯಭೂಮಿ ಇರಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡ್ತಾ ಬಂದಿದ್ದೇವೆ. ಸೊ ಇವತ್ತು ಕೂಡ ಅದೇ ಒತ್ತಾಯವನ್ನು ಮುಂದುವರಿಸ್ತಾ ಇದ್ದೀವಿ. ನಾವು ಏಕಾಏಕಿ ಈ ಹೋರಾಟಕ್ಕೆ ಬರಲಿಲ್ಲ ಸರ್. ಮೊದಲು ಕಾದ್ವಿ, ಅದಾದ ನಂತರದಲ್ಲಿ ಈ ಹೋರಾಟವನ್ನು ಮುಂದೆ ತಗೊಂಡು ಹೋಗ್ತಾ ಇದೀವಿ. ಎಲ್ಲಿವರೆಗೆ ಅಂತಂದರೆ ಅಲ್ಲಿ ಪುಣ್ಯಭೂಮಿ ಆಗೋವರೆಗೂ ಕೂಡ ಈ ಹೋರಾಟವನ್ನು ನಿಲ್ಲಿಸಲ್ಲ ಅನ್ನುವಂತಹ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದ್ ಕಡೆ ವಿಷ್ಣುವರ್ಧನ್ ಸ್ಮಾರಕಕ್ಕೆ ವಿಷ್ಣು ಸೇನೆ ಸಿಡಿದೆದ್ದಿದ್ರೆ ನಟ ಕಿಚ್ಚ ಸುದೀಪ್ ಹಾಗೂ ಡಾಲಿ ಧನಂಜಯ್ ಕೂಡ ದನಿಗೂಡಿಸಿದ್ದಾರೆ. ಡಾಕ್ಟರ್ ವಿಷ್ಣು ಅಪ್ಪಾಜಿ ಸ್ಮಾರಕ ಕುರಿತು ನಂದು ಅಂದು ಇಂದು ಒಂದೇ ನಿಲುವು. ಮೈಸೂರಿನಲ್ಲಿ ಸ್ಮಾರಕವಾದ್ರೂ ಅಂತ್ಯ ಸಂಸ್ಕಾರಗೊಂಡ ಸ್ಥಳದಲ್ಲಿಯೂ ಪುಣ್ಯಭೂಮಿ ಆಗಬೇಕು. ಈ ವಿಷಯವಾಗಿ ಅಭಿಮಾನಿ ಸಂಘಗಳ ಹೋರಾಟಕ್ಕೆ ನನ್ನ ಬೆಂಬಲವಿದೆ ಅಂತ ಸುದೀಪ್ ಪೋಸ್ಟ್ ಮಾಡಿದ್ದಾರೆ. ಅಲ್ಲದೆ ಸಂಜೆ ಕಿಚ್ಚ ಸುದೀಪ್ ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮನೆಗೂ ತೆರಳಿ ವಿಷ್ಣು ಸ್ಮಾರಕದ ಬಗ್ಗೆ ಚರ್ಚಿಸಿದ್ದಾರೆ. ಇನ್ನು ವಿಷ್ಣು ಸ್ಮಾರಕಕ್ಕೆ ಜಾಗ ಸಿಗದಿರೋದಕ್ಕೆ ಡಾಲಿ ಧನಂಜಯ್ ಕೂಡ ನೋವನ್ನ ಹೊರಹಾಕಿದ್ದಾರೆ. ವಿಷ್ಣು ಸರ್ ಪುಣ್ಯಭೂಮಿಗೆ ರಾಜಧಾನಿಯಲ್ಲಿ ಅಂಗೈಯಗಲ ಜಾಗವಿಲ್ಲ ಅನ್ನೋದನ್ನ ಅರಗಿಸಿಕೊಳ್ಳಲು ಆಗ್ತಿಲ್ಲ ಹೀಗಂತ ಪೋಸ್ಟ್ ಮಾಡಿ ನೋವು ತೋಡಿಕೊಂಡಿದ್ದಾರೆ. ವಿಷ್ಣುದಾದ ಪುಣ್ಯಭೂಮಿಗಾಗಿ ನಡೆದ ಇಂದಿನ ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಅಭಿಮಾನಿಗಳು ಆಗಮಿಸಿದ್ರು. ಸರ್ಕಾರ ಈ ಬಗ್ಗೆ ಗಮನ ಹರಿಸದೇ ಇದ್ರೆ ಸಾಹಸ ಸಿಂಹನಿಗೆ ಆಗ್ತಿರುವ ಅನ್ಯಾಯದ ವಿರುದ್ಧ ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ.
ಯತ್ನಾಳ್ ಅಂತ ಹುಚ್ಚ ಯಾವನೂ ಇಲ್ಲ ಬಿಡ್ರಿ. ಯತ್ನಾಳ್ ಮಾತಿಗೆ ಯಾವ ರಾಜ್ಯದ ಯಾರು ಮರ್ಯಾದೆನೂ ಕೊಡಬಾರ್ದು, ಬೆಲೆನೂ ಕೊಡಬಾರ್ದು. ಥು ಥು ಥು. ಯತ್ನಾಳ್ ರಾಜಕಾರಣಕ್ಕೊಂದು ಅಪವಾದ ಅವನ ಕತೆ. ಯಾರಾದರೂ ಅಲ್ಲ ರೀ, ಸಮಾಜದಲ್ಲಿ ತಂದೆ ಜಾತಿಯ ತನ್ನದೇ ಪಾರ್ಟಿ ಒಬ್ಬ ನಿರಾಣಿ ಅಂತ ಹಿರಿಯ ನಾಯಕನನ್ನು ಹಂದಿ ಕತ್ತೆ ಅಂತ ನಿನಗೆ ನಾಚಿಕೆ ಆಗಲ್ವ ನಿನಗೆ? ನೀನೊಬ್ಬ ನಾಯಕನ ನೀನು? ಯಾರಾದರೂ ಈ ಥರ ಮಾತಾಡ್ತಾರ? ಹಾಗಾದರೆ ಯುವ ಪೀಳಿಗೆಗೆ ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳಿಗೆ ಕೊಡುವ ಸಂದೇಶ ಏನು ನೀನು? ಏನು ಅಯೋಗ್ಯತನಕ್ಕೂ ಒಂದು ಮಿತಿ ಬೇಕು. ಯತ್ನಾಳ್ ಅಂತ ಹುಚ್ಚ ಯಾವನೂ ಇಲ್ಲ ಬಿಡ್ರಿ. ಯತ್ನಾಳ್ ಮಾತಿಗೆ ಯಾವ ರಾಜ್ಯದ ಯಾರು ಮರ್ಯಾದೆನೂ ಕೊಡಬಾರ್ದು, ಬೆಲೆನೂ ಕೊಡಬಾರ್ದು. ಥು ಥು ಥು. ಯತ್ನಾಳ್ ರಾಜಕಾರಣಕ್ಕೊಂದು ಅಪವಾದ ಅವನ ಕತೆ. ಯಾರಾದರೂ ಅಲ್ಲ ರೀ, ಸಮಾಜದಲ್ಲಿ ತಂದೆ ಜಾತಿಯ ತನ್ನದೇ ಪಾರ್ಟಿ ಒಬ್ಬ ನಿರಾಣಿ ಅಂತ ಹಿರಿಯ ನಾಯಕನನ್ನು ಹಂದಿ ಕತ್ತೆ ಅಂತ ನಿನಗೆ ನಾಚಿಕೆ ಆಗಲ್ವ ನಿನಗೆ? ನೀನೊಬ್ಬ ನಾಯಕನ ನೀನು? ಯಾರಾದರೂ ಈ ಥರ ಮಾತಾಡ್ತಾರ? ಹಾಗಾದರೆ ಯುವ ಪೀಳಿಗೆಗೆ ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳಿಗೆ ಕೊಡುವ ಸಂದೇಶ ಏನು ನೀನು? ಏನು ಅಯೋಗ್ಯತನಕ್ಕೂ ಒಂದು ಮಿತಿ ಬೇಕು. ಯತ್ನಾಳ್ ಅಂತ ಹುಚ್ಚ ಯಾವನೂ ಇಲ್ಲ ಬಿಡ್ರಿ. ಯತ್ನಾಳ್ ಮಾತಿಗೆ ಯಾವ ರಾಜ್ಯದ ಯಾರು ಮರ್ಯಾದೆನೂ ಕೊಡಬಾರ್ದು, ಬೆಲೆನೂ ಕೊಡಬಾರ್ದು. ಥು ಥು ಥು. ಯತ್ನಾಳ್ ರಾಜಕಾರಣಕ್ಕೊಂದು ಅಪವಾದ ಅವನ ಕತೆ. ಯಾರಾದರೂ ಅಲ್ಲ ರೀ, ಸಮಾಜದಲ್ಲಿ ತಂದೆ ಜಾತಿಯ ತನ್ನದೇ ಪಾರ್ಟಿ ಒಬ್ಬ ನಿರಾಣಿ ಅಂತ ಹಿರಿಯ ನಾಯಕನನ್ನು ಹಂದಿ ಕತ್ತೆ ಅಂತ ನಿನಗೆ ನಾಚಿಕೆ ಆಗಲ್ವ ನಿನಗೆ? ನೀನೊಬ್ಬ ನಾಯಕನ ನೀನು? ಯಾರಾದರೂ ಈ ಥರ ಮಾತಾಡ್ತಾರ?
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.